ಎಲ್ಲ ರೈತರಿಗೆ ಧನ್ಯವಾದಗಳು.
ಬಹುದಿನದ ಬೇಡಿಕೆ ಇರ್ತಕ್ಕಂಥ ನಮ್ಮ ನಾರಂಜಾ ಸಹಕಾರ ಸಕ್ಕರೆ ಕಾರ್ಖಾನೆ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಮಾಜಿ ಸಚಿವರು, ಶಾಸಕರು ಅವರಾದ ತನ್ನದಾಗಿರ್ತಕ್ಕಂಥ ಛಾಪ್ ರಾಜ್ಯದಲ್ಲಿ ಆರ್.ವಿ. ದೇಶಪಾಂಡೆ ಮತ್ತು ಗುರುಪಾದ ನಾಗಮಾರಪಳ್ಳಿ ಇಬ್ಬರು ಅಣ್ಣ ತಮ್ಮರಂತೆ ಇದ್ದರು. ದಿವಂಗತ ನಾಗಮಾರಪಳ್ಳಿಯವರ ಸುಪುತ್ರಗಿರ್ತಕ್ಕಂಥ ನಮ್ಮ ಮುಂದೆ ರಾಮ ಲಕ್ಷ್ಮಣರಂತೆ ಇರ್ತಕ್ಕಂಥ ಉಮಾಕಾಂತ್ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ, ಸೂರ್ಯಕಾಂತ್ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಇಬ್ಬರು ಇವತ್ತು ಸೋದರ ನಮ್ಮ ಮುಂದೆ ಇದ್ದಾರೆ. NSSಗೆ ಸಂಪೂರ್ಣವಾಗಿ ಪೆನಲ್ ಜಯ ಗಳಿಸಿದೆ ಅಂತಕ್ಕಂಥದ್ದು ಇವತ್ತು ನೋಡ್ತಾ ಇದ್ರಿ ತಮ್ಮ ಮುಂದೆ. ಅಭಿಮಾನಿಗಳು, ಕಾರ್ಯಕರ್ತರು, ಸಂಘಟಕರು, ಈ ಒಂದೇ ತಾಲೂಕಂತ ಅಲ್ಲ, ಎಲ್ಲ ತಾಲೂಕಿನಿಂದ ಬಂದಂಥ ಹಿತೈಷಿಗಳು, ಬೆಂಬಲಿಗರು ಎಲ್ಲರೂ ಕೂಡ ಅವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಹೇಳ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ ಏನಂತ. ನಮಸ್ಕಾರ ಸರ್. ಏನೀಗ ನಾರಂಜಾ ಸಹಕಾರ ಸಕ್ಕರೆ ಕಾರ್ಖಾನೆ ಸಂದಿಗ್ಧ ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಚುನಾವಣೆ ನಡೆದು ಕೋರ್ಟ್ ಮಟ್ಟಕ್ಕೆ ಹೋಗಿ ಮತ್ತು ವಾಪಸ್ ತಿರುಗಿ ಬಂದು ಚುನಾವಣೆ ಆಯಿತು, ವಿಜಯನೂ ಕೂಡ ಆಯಿತು. ಈ ನಿಟ್ಟಿನಲ್ಲಿ ಕಾರ್ಖಾನೆಯ ಮುಂದಿನ ತಕ್ಷಣವೇ ಅಂದರೆ ಸಮಯ ಇಲ್ಲ, ಈಗ ತಕ್ಷಣ ಕಾರ್ಖಾನೆ ಆರಂಭ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ನಮಗೆ ಅನುಕೂಲ ಆಗ್ತಾ ಇದೆ?
ಜಿಲ್ಲೆಯ ಎಲ್ಲ ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿದರಿಗೆ ಹಾಗೂ ವಿಶೇಷವಾಗಿ ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆ ಷೇರುದಾರರಿಗೆ ಧನ್ಯವಾದಗಳು. 23 ವರ್ಷ ಹಿಂದೆ ಕೂಡು ಬಿದ್ದಿರಕ್ಕಂಥ ಸಕ್ಕರೆ ಸಹಕಾರ ಕಾರ್ಖಾನೆ 18 ತಿಂಗಳಲ್ಲಿ ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರು, ಉಮಾಕಾಂತ್ ನಾಗಮಾರಪಳ್ಳಿಯವರು ಪಣತೊಟ್ಟಿ 18 ತಿಂಗಳಲ್ಲಿ ಸಹಕಾರ ಕಾರ್ಖಾನೆಯನ್ನು ಸ್ಟಾರ್ಟ್ ಮಾಡಿದ್ರು. ಸತತವಾಗಿ ಕಳೆದ 23 ವರ್ಷದಿಂದ ಸತತವಾಗಿ ರೈತರ ಸೇವೆಯನ್ನು ಮಾಡಿಕೊಂಡು ಆ ರೈತರ ಸೇವೆ, ಅವರ ಕಾರ್ಯನ ನೋಡಿ ಈ ಮೊನ್ನೆ ಆಗಿರಕ್ಕಂಥ ಚುನಾವಣೆಯಲ್ಲಿ ಅವರು ತೀರ್ಪು ಕೊಟ್ಟಿದ್ದಾರೆ. ಯಾವ ರೀತಿ ತೀರ್ಪು ಕೊಟ್ಟಿದ್ದಾರೆ ಅಂದರೆ ಮನಪೂರ್ವಕವಾಗಿ ತನು ಮನ ಧನದಿಂದ ಮತವನ್ನು ಹಾಕಿ ಯಶಸ್ವಿಗೊಳಿಸಿದ್ದಾರೆ ಗುರುಪಾದಪ್ಪ ನಾಗಮಾರಪಳ್ಳಿ ಪ್ಯಾನಲ್ಗೆ. ಅದಕ್ಕಾಗಿ ಅವರ ಅನಂತ ಕೃತಜ್ಞತೆಗಳು, ಧನ್ಯವಾದಗಳು. ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ದಾರಿಯಲ್ಲೇ ನಾವೆಲ್ಲ ರೈತರ ಆಶೀರ್ವಾದದಿಂದ, ನಮ್ಮ ಕಮಿಟಿಯ ಆಶೀರ್ವಾದದಿಂದ, ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ, ಜಿಲ್ಲೆ ಎಲ್ಲ ರೈತರ ಸಹಕಾರದಿಂದ ಒಳ್ಳೆ ರೀತಿ, ಉತ್ತಮ ರೀತಿ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು, ರೈತರಿಗೆ ಹಿತ ಆಗ್ತಕ್ಕಂಥದ್ದು, ರೈತರಿಗೆ ಸುಖ ತರ್ತಕ್ಕಂಥದ್ದು ಒಳ್ಳೆ ರೀತಿಯಲ್ಲಿ ಸಂಸ್ಥೆಯನ್ನು ನಡೆಸ್ಕೊಂಡು ಇನ್ನು ಹೆಚ್ಚಿನ ಮಟ್ಟಿಗೆ ಅವ್ರ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಇನ್ನು ಮಾಡಿ ತೋರಿಸ್ತೀವಂತ.
ಕಾರ್ಖಾನೆ ಮೇಲೆ DCC ಬ್ಯಾಂಕಿನಿಂದ 776 ಕೋಟಿ ಹೊರೆ ಮೇಲಿದೆ. ಆ ಹೊರೆಯನ್ನು ಕೂಡ ತಾಳ್ಕೊಂಡು ಯಾವ ರೀತಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈಗ ಹಾರ್ವೆಸ್ಟಿಂಗ್ ಸಿಸ್ಟಮ್ ಪುನಃ ಪ್ರಾರಂಭ ಮಾಡಬೇಕಾದ್ರೆ ಸುಮಾರು 15ರಿಂದ 20 ಕೋಟಿ ದುಡ್ಡು ಬೇಕು. ಆ ದುಡ್ಡು ಹೊಂದಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ಕೂಡ ರೈತರಲ್ಲಿ ಚಿಂತನೆ ಮಾಡ್ತಕ್ಕಂಥದ್ದು ವಸ್ತುವಾಗಿದೆ.
ರೈತರಿಗೆ ಒಂದು ಶುಭ ಸುದ್ದಿ, ಬರ್ತಕ್ಕಂಥ 7ನೇ ತಾರೀಕು ಬಾಯ್ಲರ್ ಪೂಜೆ ಇದೆ, 11ನೇ ತಾರೀಕೆ ಕ್ರಷಿಂಗ್ ಕೂಡ ಸ್ಟಾರ್ಟ್ ಆಗ್ತದೆ. ಎಲ್ಲ ಜಿಲ್ಲೆ ರೈತರಿಗೆ welcome ಇದೆ. ಅವ್ರ ಕಣ್ಮುಂದೆ ನೋಡಿ ಅವ್ರ ಸೇವೆ ಮಾಡೋಂಥ ಅವಕಾಶ ಮಾಡಿಕೊಟ್ಟಿದ್ದೀರಿ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಪ್ಯಾನಲಲ್ಲಿ, ಅಣ್ಣ ಉಮಾಕಾಂತ್ ನಾಗಮಾರಪಳ್ಳಿಯವರ ನೇತೃತ್ವದಲ್ಲಿ, ಕಮಿಟಿಯ ನೇತೃತ್ವದಲ್ಲಿ ಒಳ್ಳೆ ರೀತಿ ಸಹಕಾರ ಕಾರ್ಖಾನೆಯನ್ನು ನಡೆಸಿ ಅವ್ರ ಸೇವೆಯನ್ನು ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಮಾತು ನಾನು
ಈ ಕಬ್ಬಿನ ಬೆಲೆ ಎಷ್ಟು ಕೊಡ್ತೀರಿ ಅಂತಕ್ಕಂಥದ್ದು ಕೂಡ ರೈತ ಸಂಘಟನೆ ಬೇಡಿಕೆ ಒಂದು ಮನದಾಳವಾಗಿದೆ ಜಿಲ್ಲೆಯ ರೈತರು.
ಎಲ್ಲರೂ ಸೇರಿ ಕಮಿಟಿಯಲ್ಲಿ ಡಿಸಿಷನನ್ನು ತಗೊಂಡು ಎಲ್ಲರೂ ಸಹಕಾರದಿಂದ ಮಾತಾಡಿ ಎಲ್ರಿಗೂ ಹಿತ ಆಗ್ತಕ್ಕಂಥ ನಿರ್ಧಾರನೇ ತಗೊತೀವಿ.
ಕಾರ್ಖಾನೆ ವಿಸ್ತರಣೆ ಸಹ ಮಾಡಲಿಕ್ಕೆ ಯೋಚನೆ ಇದೆಯಾ ತಮಗೆ? ತಮ್ಮ ಕೈಯಲ್ಲಿ ಒಂದು ಅಧಿಕಾರ ಬಂದಿದೆ, ಹೊಸದಾಗಿರ್ತಕ್ಕಂಥ ಹುಮ್ಮಸ್ಸಿನಲ್ಲಿ ತಾವು ಬಂದಿದ್ರಿ ಅಂತಕ್ಕಂಥ ಮಾತನ್ನು ಕೂಡ ರೈತರಲ್ಲಿ ಚರ್ಚೆ ಇದೆ.
ನಮಗೂ ಗೊತ್ತಿದೆ, ಈಗ ಕಾರ್ಖಾನೆ ಎಥನಾಲ್ ಪ್ಲಾಂಟನ್ನು 60 KLಯಿಂದ 1 ಲ್ಯಾಕ್ ಲೀಟ್ರ್ KLವರೆಗೂ ತರ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಎಥನಾಲ್ ಪ್ಲಾಂಟ್ ಕೂಡ ಹಾಕ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಒಳ್ಳೆಯ ರೀತಿಯಲ್ಲಿ ಕಾರ್ಖಾನೆ ನಡ್ಸ್ಕೊಂಡು ಹೋಗಿ ರೈತರಿಗೆ ಹಿತ ಆಗ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಧನ್ಯವಾದಗಳು. ಈಗ ಉಮಾಕಾಂತ್ ಡಾಕ್ಟರ್ ಗುರುಪಾದಪ್ಪ ನಾಮರಪಳ್ಳಿ ಅವರು ಮಾತಾಡ್ತಾ ಇದ್ದಾರೆ. ಒಂದು ಶಬ್ದ ಹೇಳಬೇಕು. ಇಲ್ಲ ಕಾರ್ಖಾನೆ ಬಗ್ಗೆ ತಮ್ಮ ಶುಭಾಶಯ ಹೇಳಿ ರೈತರಿಗೆ.
ಎಲ್ಲರಿಗೂ ಧನ್ಯವಾದ. ಯಾಕೆಂದರೆ ಈ ಶುಭ ಸಂದರ್ಭದಲ್ಲಿ ಭಾಳ ಸಂತೋಷ ತಂದಿದೆ. ದಿಗ್ವಂತ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಏನಿ ಸಹಕಾರ ಸಕ್ಕರೆ ಕಾರ್ಖಾನೆ ಒಂದು ಯಶಸ್ವಿಯಾಗಿ ನಡೆಸಿ ಜಿಲ್ಲೆಯ ರೈತರಿಗೆ ಕಬ್ಬಿನ ಒಳ್ಳೆಯ ದರವನ್ನು ಕೊಡ್ತಕ್ಕಂಥದ್ದು ಅವರ ಮಾರ್ಗದರ್ಶನ ನಡೀತಾ ಇತ್ತು. ಈಗ ಮುಂದೆಯೂ ಕೂಡ ಸಹೋದರಾಗಿರ್ತಕ್ಕಂಥ ಸೂರ್ಯಕಾಂತ್ ನಾಗಮಾರಪಳ್ಳಿಯವರು ಕೂಡ ಈಗ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಈ ಸಹಕಾರ ಸಕ್ಕರೆ ಕಾರ್ಖಾನೆ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಮೇಧಾವಿ ಆಗಿದ್ದಾರೆ. ಎಲ್ಲ ಆಡಳಿತ ಮಂಡಳಿಯ ಸದಸ್ಯರನ್ನು ಒಳಗೊಂಡು ಜಿಲ್ಲೆಯ ರೈತರ ವಿಶ್ವಾಸವನ್ನು ಗಳಿಸಿ ಜಿಲ್ಲೆಯ ರೈತರ ಏನು ಪ್ರೇಮ ವಿಶ್ವಾಸ ನಮ್ಮ ಕೋಟೆ ಇವತ್ತು ಪ್ರಚಂಡ ಬಹುಮತದಿಂದ ಗುರುಪಾದಪ್ಪ ನಾಗಮಾರಪಳ್ಳಿ ಪೆನಾಲಿಗೆ ಜಯವನ್ನು ಆಶೀರ್ವಾದನ ಮಾಡಿದ್ದಾರೆ. ಬರ್ತಕ್ಕಂಥ ದಿನದಲ್ಲಿ ಸಹೋದರ ಹೇಳಿದಂತೆ, ಅಧ್ಯಕ್ಷರು ಹೇಳಿದಂತೆ ಎಥನಾಲ್ ಪ್ಲ್ಯಾಂಟ್ ಜೊತೆಗೆ CBZ ಅಂದರೆ ಕಂಪ್ರೆಸ್ಡ್ ಬಯೋಗ್ಯಾಸ್ ಪ್ಲ್ಯಾಂಟ್ ಕೂಡ ಮಾಡಬೇಕಂತಕ್ಕಂಥ ಯೋಚನೆಯನ್ನು ಕೂಡ ನಮ್ಮ ಆಡಳಿತ ಮಂಡಳಿ ಹಾಗೆ ಅಧ್ಯಕ್ಷರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಎಥನಾಲ್ ಜೊತೆ ಮೆಥನಾಲ್ ಗ್ಯಾಸ್ ಕೂಡ ಇನ್ನೊಂದು ಬೇರೆ ಮೆಥನಾಲ್ ಗ್ಯಾಸು ಕೂಡ CNG gas ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಯೋಚನೆಯಲ್ಲಿದ್ದೀವಿ.
CNG
ಆದಷ್ಟು ಬೇಗ ನೀವು ಹೇಳ್ತಿರ್ಬೋದು ಈಗಾಗಲೇ ಭಾಳ ಭಾರವಿದೆ ಸಹಕಾರ ಸಕ್ಕರೆ ಕಾರ್ಖಾನೆ ಮೇಲೆ. ಆದರೂ ಕೂಡ ಹಂತ ಹಂತವಾಗಿ ಈ ಸಹಕಾರ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿ ನಡೆಸಿ ಬ್ಯಾಂಕು ಕೂಡ ನಡಿಬೇಕು, ನಮ್ಮ ಜಿಲ್ಲಾ ಸಹಕಾರ ಸಕ್ಕರೆ ಕಾರ್ಖಾನೆ ನಡಿಬೇಕು. ಯಾಕಂದರೆ ಎರಡೂ ಕೂಡ ರೈತರ ನಾಡಿಯಾಗಿದ್ದಾವೆ. ಬ್ಯಾಂಕು ಕೂಡ ಒಳ್ಳೆ ರೀತಿ ನಡಿಬೇಕು ಅಂತಕ್ಕಂಥ ನಮ್ಮ ಆಸೆ ಇದೆ. ಅದಕ್ಕೇನು ಕೊಡ್ತಕ್ಕಂಥ ದುಡ್ಡಿದೆ ಬ್ಯಾಂಕಿಗೆ ಕೊಡ್ತಕ್ಕಂಥ ನಮ್ಮ ಸಾಲ ಜಿಲ್ಲಾ ಇದರ ಮೇಲೆ ಸಕ್ಕರೆ ಕಾರ್ಖಾನೆ ಮೇಲೆ ಹಂತ ಹಂತವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಈ ಸಂದರ್ಭದಲ್ಲಿ
ಈಗ ಅಲ್ಲಿ ವಿದ್ಯುತ್ ಉತ್ಪಾದನೆ ಕೂಡ ನಡೀತಾ ಇದೆ. 2.5 ಕೋಟಿ ಅವಾಗೇ ಬರ್ತಿತ್ತು, ಇವಾಗ ಎಷ್ಟು ಬರ್ತಾ ಇದೆ ಸರ್ ವಿದ್ಯುತ್ ಉತ್ಪಾದನೆಯಿಂದ?
ಈಗಾಗಲೇ ಈ ವಿದ್ಯುತ್ ಉತ್ಪಾದನೆ ಇವತ್ತು ನಾವು ಅಲ್ಲಿ 7 ಮೆಗಾವೆಟ್ ವಿದ್ಯುತ್ ಉತ್ಪಾದನೆ ಆಗ್ತದೆ. ಅದರಲ್ಲಿ 3-3.5 ಮೆಗಾವೆಟ್ ನಾವು ಸರ್ಕಾರಕ್ಕೆ ಅಗ್ರಿಮೆಂಟ್ ಆಗಿದೆ, PP ಆಗಿದೆ, ಪವರ್ ಪ್ಲಾಂಟ್ ಅಗ್ರಿಮೆಂಟ್ ಅಂತೇಳಿ. ಅದ್ರ ಜೊತೆ ನಾವು ಅವರಿಗೆ ನಮ್ಮ ಎಷ್ಟು ಸದ್ಬಳಕೆ ಆಗ್ತದೆ, ಸದ್ಬಳಕೆ ಉಳಿದಂಥ ಇದನ್ನು ಎಲೆಕ್ಟ್ರಿಸಿಟಿಯನ್ನು ಅವರಿಗೆ ನಾವು KEBಗೆ ಕೊಡ್ತಾಯಿದ್ದೀವಿ.
DCC ಬ್ಯಾಂಕ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರಿ, ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರಿ, ಅಪೆಕ್ಸ್ ಬ್ಯಾಂಕಿನ ಡೈರೆಕ್ಟರ್ ಆಗಿದ್ರಿ. ಈಗ ಬೆಂಗಳೂರಿನ ತಾವು ಅಪೆಕ್ಸ್ ಬ್ಯಾಂಕ್ನಿಂದ ಮನವಿ ಮಾಡಿ ಹಣ ತರಬಹುದು ಅಂತಕ್ಕಂಥ ರೀತಿಯಲ್ಲಿ ರೈತರು ಆಶೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದರ ಪ್ರಯತ್ನವನ್ನು ನಾವು ಸತತ ಅದರ ಪ್ರಯತ್ನದಲ್ಲಿ ಎರಡು, ಯಾಕಂದರೆ ಬ್ಯಾಂಕು ಉಳಿಬೇಕು, ಸಹಕಾರ ಸಕ್ಕರೆ ಕಾರ್ಖಾನೆ ಉಳಿಬೇಕು, ಎರಡೂ ಕೂಡ ಒಳ್ಳೆಯ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಯಾಕಂದರೆ ನಿರ್ದೇಶಕನಾಗಿದ್ದು ನಾನು ಸೋತಾಗೂ ಕೂಡ ಹೇಳಿದೆ, ನಾನು ನಮ್ಮ ಪೆನಲ್ ಬರ್ಲಿಕ್ಕಿಲ್ಲ, ಬಟ್ ಆದರೆ ನಿರ್ದೇಶಕನಾಗಿ ಜನ ನಂಗೆ ಆಯ್ಕೆ ಮಾಡಿದ್ದಾರೆ. ಒಳ್ಳೆ ರೀತಿಯಿಂದ ಬ್ಯಾಂಕ್ ನಡಿಬೇಕು, ಬ್ಯಾಂಕಿನಲ್ಲಿ ವಿಶ್ವಾಸ ಜನರಲ್ಲಿ ಇಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದೆ. ಯಾಕೆಂದರೆ ಭಾಳಷ್ಟು ಸುಮಾರು ನಾನಿದ್ದಾಗ 2500 ಕೋಟಿ ರೂಪಾಯಿ ಅಲ್ಲಿ ಡಿಪಾಸಿಟ್ ಇತ್ತು. ಮುಂದೆ ಕೂಡ ಅದೇ ರೀತಿ ಜನ ಡಿಪಾಸಿಟನ್ನು ಅದರ ಯಾರು ಕೂಡ ತೆಗೆದುಕೊಂಡು ಹೋಗಬಾರ್ದು, ರೈತರು ಅದರ ಮೇಲೆ ವಿಶ್ವಾಸ ಇಡಬೇಕು, ಬ್ಯಾಂಕ್ ಚೆನ್ನಾಗಿ ನಡೀತದೆ ಅಂತಕ್ಕಂಥ ನನಗೆ ವಿಶ್ವಾಸ ಇದೆ. ಮುಂದಿನ ದಿನದಲ್ಲಿ ನಾವು ಎಲ್ಲ ಒಳ್ಳೆಯ ರೀತಿ ನಮ್ಮ ಆಡಳಿತ ಬ್ಯಾಂಕಿನ ಆಡಳಿತ ಮಂಡಳಿಯವರು, ನಾವು ಜಿಲ್ಲಾ ಇದು ನಾರಂಜ ಸಹಕಾರ ಸಕ್ಕರೆ ಆಡಳಿತ ಮಂಡಳಿಯವರು ಒಟ್ಟಿಗೆ ಕೂಡಿ ಎರಡೂ ಸಂಸ್ಥೆಗಳು ಒಳ್ಳೆಯ ಉತ್ತಮ ರೀತಿಯಲ್ಲಿ ನಡೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್? ಏನು ಅನ್ನಿಸ್ತದೆ ಈಗ ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ ಈಗ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಗೆ?
ಎಲ್ಲ ರೈತರಿಗೆ ನಮಸ್ಕಾರ. ನಮ್ಮ ಅಧ್ಯಕ್ಷರು, ನಮ್ಮ DC ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಉಮಾಕಾಂತ್ ನಾಗಮಾರಪಳ್ಳಿ ಸಾಹೇಬರು ಹೇಳಿದಂತೆ ನಾವೆಲ್ಲರೂ ಆಡಳಿತ ಮಂಡಳಿಯವರು ಬೀದರ್ ಜಿಲ್ಲೆಯ ರೈತರಿಗೆ ಒಳ್ಳೆಯ ರೀತಿಯ ಅವ್ರಿಗೆ ಏನಪ್ಪ ಅಂದ್ರೆ ಸಹಾಯ ಅವ್ರಿಗೆ ಮಾಡಬೇಕು, ಅವರು ಕಬ್ಬು ತರಬೇಕು, ನೋಡಿಸ್ಬೇಕು. ಕಬ್ಬಿನ ಬಗ್ಗೆ ಭಾಳಷ್ಟು ಕಾಳಜಿ ಮಾಡ್ತಕ್ಕಂಥ ಇದು ಒಂದು ಗುರುಪಾದಪ್ಪ ನಾಗಮಾರಪಳ್ಳಿ ಅವರ ಮನೆತನ. ಇದೇನಪ್ಪ ರೈತರು ಏನಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ಸಾಕಷ್ಟು ಎಲ್ಲರಿಗೆ ನಮ್ಗೆ ಎಲ್ಲರಿಗೂ ಅತಿ ಬಹುಮತದಿಂದ ಆರಿಸಿ ತಂದಾರ. ಅವ್ರಿಗೆ ಚಿರಋಣಿಯಾಗಿ ನಾವೆಲ್ಲ ಏನಂದ್ರೆ ಆಡಳಿತ ಮಂಡಳಿಯವರು ಅವರ ಅಣ್ಣವರ ಮಾರ್ಗದರ್ಶನದಲ್ಲಿ ಏನಪ್ಪ ಅಂದ್ರೆ ನಾವು ಕೆಲಸ ಮಾಡ್ತೀವಿ ಅಂಥೇಳಿ.
ಮಾಡ್ತಾ ಇದ್ರಿ. ಕೊನೆಯದಂಥ ಪ್ರಶ್ನೆ ನಮ್ಮ ಮುಂದೆ ಈಗ ಜನರ ಮುಂದೆ ಇದೆ. ಮುಂಬರುವ 2028ರಲ್ಲಿ ನಮ್ಮ ರಾಜ್ಯ ವಿಧಾನಸಭೆ ನಡೀತಕ್ಕಂಥ ಚುನಾವಣೆಯಲ್ಲಿ ಅವರಾದ ಡಿಲಿಮಿಟೇಷನ್ ಆದರೆ ಅದು ಅಧಿಕಾರದ ಅಂದರೆ ಜನಸಂಖ್ಯೆ ಆಧಾರದ ಮೇಲೆ ಒಂದು ಜನರಲ್ ಆಯಿತು ಅಂದರೆ ಉಮಾಕಾಂತ್ ಡಾಕ್ಟರ್ ಗುರುಪಾದಪ್ಪ ನಾಮಪಳ್ಳಿಯವರು ಔರಾದಿಂದ MLA ಆಗ್ತಾರೆ, ಅವರು ಚುನಾವಣೆ ನಿಲ್ತಾರೆ, ನಾವು ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಔರಾದಿಂದ ಅನೇಕರು ಫೋನ್ ಮಾಡಿ ಪತ್ರಕರ್ತರಿಗೆ, TV ಮಾಧ್ಯಮದವರಿಗೆ ಎಲ್ಲರಿಗೂ ಫೋನ್ ಮಾಡಿ ಕೇಳ್ತಾರೆ ಸರ್. ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆಯನ್ನು ತಾವು ಸ್ಪರ್ಧೆ ಮಾಡುವ ಅವಕಾಶ ಸಿಕ್ಕರೆ ತಾವು ನಿಲ್ಬೋದು ಅಂತಕ್ಕಂಥದ್ದು ಬೇಡಿಕೆ.
ಈಗಾಗಲೇ ಇದು ಅವಸರದ ಉತ್ತರ ಆಗ್ತದೆ. ಯಾಕಂದರೆ ಬರ್ತಕ್ಕಂಥ ದಿನದಲ್ಲಿ ನಿರ್ಣಯ ಸರ್ಕಾರ ನಿರ್ಣಯ ಆದಮೇಲೆ ಜನ ಏನು ತೀರ್ಪು ತಗೋತಾರೆ, ಜನ ಏನು ನಿರ್ಣಯ ಕೊಡ್ತಾರೆ, ಜನರ ವಿಶ್ವಾಸ ಮೇಲೆ, ರೈತರ ವಿಶ್ವಾಸ ಮೇಲೆ, ನನ್ನ ಎಲ್ಲ ಸಹೋದ್ಯೋಗಿಗಳ ವಿಶ್ವಾಸ ಮೇಲೆ, ಅಪ್ಪಾಜಿಯವರ ಏನು ಜೊತೆ ಕೆಲಸ ಮಾಡಿದಂಥ ಎಲ್ಲ ಹಿರಿಯರಿದ್ದಾರೆ, ಧುರೀಣರು, ಅವರ ಧುರೀಣರು ಏನು ನಿರ್ಣಯ ತಗೋತಾರೆ ಆ ನಿರ್ಣಯಕ್ಕೆ ನಾನು ಬದ್ಧನಾಗಿರ್ತೀನಿ.
ಇನ್ನು ಕೊನೆಯದಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸೂರ್ಯಕಾಂತ್ ಡಾಕ್ಟರ್ ಗುರುಪಾದಪ್ಪ ನಾಮಪಳ್ಳಿ ಕೊನೆಯದಂಥ ಒಂದು ಎಲ್ಲರ ಮನುಷ್ಯನ ಒಂದು ಕೊರತೆ ಇದೆ. ಏನು DCC ಬ್ಯಾಂಕಿನಿಂದ ಸೂರ್ಯಕಾಂತ್ ನಾಮರಪಳ್ಳಿ ಅವರು ಡಾಕ್ಟರ್ ಗುರುಪಾದಪ್ಪ ನಾಮರಪಳ್ಳಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಠೇವಣಿಯನ್ನು ತೆಗೆದು ಒಯ್ದಿದ್ದಾರೆ ಅಂತಕ್ಕಂಥದ್ದು ಇತ್ತು. ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಒಯ್ದಿದ್ರು ಮತ್ತೆ ತಿರುಗಿ ವಾಪಸ್ ತಂದು ಅಲ್ಲಿ ಇಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗಿದೆ ಸರ್. ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ ಸರ್?
ಠೇವಣಿ ಅಲ್ಲೇ ಇದೆ, ನಮ್ಮ ಡಿಪಾಸಿಟ್ ಅಲ್ಲೇ ಇಕ್ಕಿದ್ವಿ DC ಬ್ಯಾಂಕಲ್ಲೇ.
ಇದು ಕ್ಲಿಯರ್ ಆಯಿತು. ಠೇವಣಿ DCC ಬ್ಯಾಂಕಿನಲ್ಲಿ ಇದೆ. ಡಾಕ್ಟರ್ ಗುರುಪಾದಪ್ಪ ನಾಮರಪಳ್ಳಿ ಮಲ್ಟಿ ಸ್ಪೆಷಾಲಿಟಿ ಠೇವಣಿ ಎಲ್ಲೂ ಹೋಗಿಲ್ಲ, ಮತ್ತೆ ತಂದು ಅಲ್ಲೇ ಇಟ್ಟಿದ್ದಾರೆ ಅಂತಕ್ಕಂಥ ಸಂತೋಷ ಮಾತಾಡಿದ್ದಾರೆ. ಎಲ್ಲರೂ ಕೂಡ ರೈತರ ಪರವಾಗಿ ರೈತರ ಮುಖಂಡರು, ನಾಗರಿಕರು, ಗಣ್ಯರು, ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಎಲ್ಲರೂ ಒಂದು ಹೆಸರು ತಗೊಳಕ್ಕಾಗಲ್ಲ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಿಮ್ಮ ಸಂಖ್ಯೆ ಇದೆ ಅಲ್ಲಿ ಬೆಂಬಲಿಗರು ಎಲ್ಲರೂ ಕೂಡ ಅಭಿನಂದನೆ ಧನ್ಯವಾದ ಹೇಳ್ತಾ ಇದ್ದಾರೆ. ನಾನು ನಾಗಚಂದ್ರ ಮಹಾಪೌರ್, ಕ್ರಾಂತಿಭೂಮಿ ಪತ್ರಿಕೆ, ಶರಣಭೂಮಿ ಕನ್ನಡ ದಿನಪತ್ರಿಕೆ, ಕ್ರಾಂತಿಭೂಮಿ ವತಿಯಿಂದ ಧನ್ಯವಾದಗಳ ಪ್ರಸನ್ನ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.